ಜೋಕುಲ ತಪ್ಪತ್ತು, ಅವು ಅಪ್ಪಮ್ಮನ ತಪ್ಪು ಒಂದು ಪನ್ಪೆ. ತೊಂಬತ್ತೈದು ಪರ್ಸೆಂಟ್ ಅಪ್ಪಮ್ಮನ ತಪ್ಪು. ದೇಪಂಡ ಅಗುಲು ಏಪ ಜೋರ್ ಮಲ್ಪೋಡ ಅದ ಜೋರ್ ಮಲ್ತನ ಮಾತ್ರ ಬಾಲೆ ಸರಿಯಾಬುನು. ಆ ಒಂಜಿ ಸ್ಟೇಜ್ ಬುಡ್ದು ಪೋಯ್ಬಕ ನಮ್ಮ ಪನ್ನೆ ಕೇನುಜಿ ಇತ್ತಾಗುಲು ಎಂಕುಲು ಪನ್ನೆ ಕೇನ್ ಬೇರು. ಅದ ಅಂಚೆನೆ ಇತ್ತ ದುಂಬುಪುರ ಕೂಡು ಕುಟುಂಬ ಪದ್ಧತಿ ಮನುಷ್ಯ ಬದುಕೊಂದಿತ್ತೇರು. ಅದಾಗ ಪಂಡ್ರ ಅಪ್ಪೆಮ್ಮೆ ಪಂಜಿರಡ ಪೆರಮೆ ಇತ್ತೇರು, ತಿದಪ್ಪೆ ಇತ್ತೇರು, ಚಿಕ್ಕಮ್ಮ ಇತ್ತೇರು, ದೊಡ್ಡ ಇತ್ತೇರು, ಇಜರ ಮಲ್ಲ ದೊಡ್ಡ ಇತ್ತೇರು. ಇತ್ತೆ ಏರ್ಲಜ್ಜಿ ಅಪ್ಪೆಮ್ಮೆಲ್ಲ ರಡ್ಡು ಜೋಕುಲು ಲೆಪ್ಪುನು. ಅವ ಮುದ್ದು ದೊಟ್ಟುಡು ಸರಿ ಗುದ್ದು ಕೊರಿಯಡ ಮಾತ್ರ ಜೋಕುಲು ಸರಿಯಪ್ಪ. ಆ ಬೇಲೆ ನಮ್ಮ ಖಂಡಿತ ಮಲ್ಪೊಡು. ಜೋಕುಲೆ ನಮ್ಮ ಕ- ಆತೆ ತುಯ್ಯಂದಾಂಡ ಒಂಜಿ ಹಂತಾಗಿ ಅಗುಲು ಪಿ ಯು ಸಿ ಆಯ್ಬಕನ, ಡಿಗ್ರಿ ಆಯ್ಬಕನ, ಇಂಜಿನಿಯರಿಂಗ್ ಆಯ್ಬಕನ ಬೊಕ್ಕಾಗಲೇ ಬುದ್ಧಿ ಬರ್ಪುಂಡು. ಅಗುಲು ತಾಜಿ ತಪ್ಪುನ ಓ ಪಂಡ ಒಂದೇ ಹೈಸ್ಕೂಲು ಬೊಕ್ಕ ಪಿ ಯು ಸಿದ ಈ ಜಾಗಡ್ ನಮ್ಮ ಜೋಕುಲು ಇಲ್ಲಡ್ ಅಪ್ಪೆ ಅಮ್ಮೆ ಆಗಲಿ ಮಸ್ತ್ ಅಲರ್ಟ್ ಆದ ಬುಲೆ ಪಂಡ ಮಾತ್ರ ಆಬುನು. ಅವಿನ ಶಾಲೆ ಎಡ್ತುಲೆ ಮಾಸ್ಟರ್ಗಳು ಬೆತ್ತ ಬತ್ತಾರಜ್ಜಿ. ಇನ್ನು ಮಾಸ್ಟರ್ ಬೆತ್ತ ಬತ್ತನ ಮಾಸ್ಟರ್ ಎಲ್ಲ ಓಲಿ ಪೆರ್ದಿಗಲಿ ಗೊತ್ತುಂಡು. ಅಂಚಿನ ಕಾಲ ನಮ್ಮಲ್ಲ ಅದ ಕಾಲ ದೂರ್ದು ಪ್ರಯೋಜನ ಇಜ್ಜಿ. ಕಾಲ ಚೇಂಜ್ ಆವಂದಿಪ್ಪುಂಡು ಒಂಜೊಂಜಿ ಬದಲಾವಣೆ ಅವೊಂದಿಪ್ಪ. ಐಕ್ ಸರಿಯಾದ ನಾವು ಬದುಕೋಡು. ದಾದನ ತಪ್ಪು ತೆರಿ ಹೊಡ್ಚಿ ದೇಪಂಡ ಪಪ್ಪ ಅಮ್ಮನಾಗಲ್ಲ ಜವಾಬ್ದಾರಿ ಈ ಜೋಕುಲ್ನ ಬುಲೆಪೋನೇಟು ಮಸ್ತ್ ಉಂಡು. ನಮ್ಮ ಏತ್ಲ ಕೆಲಸಡ್ ಬಿಜಿ ಇಪ್ಪಾಡು, ಇಜರ ಸಂಪಾದನೆ ಬಿಜಿ ಇಪ್ಪಾಡು, ಜೋಕುಲೆ ಕೊರ್ಪ ಸಮಯನು ನೀಟಾದ ಕೊರ್ನ ಮಾತ್ರ ಜೋಕುಲ್ನ ಭವಿಷ್ಯ ಉಜ್ವಲ ಆಪುಂಡು. ಇಜರ ನಮ್ಮ ಏತ್ ಸಂಪಾದನೆ ಮಲ್ತಾರಲ್ಲ ಅವು ವ್ಯರ್ಥ. ನಮ್ಮ ಮಲ್ತನ ಜೋಕುಲ್ ದಾದಾನರ ಸರಿದಾರಿಡ್ ಪೋಯಂದಾಂಡ ಐದು ಮಲ್ಲ ಆಸ್ತಿ ಓಲಜ್ಜಿ. ಅಂಚಿನ ಬೇಲೆ ನಮ್ಮ ದುಮ್ಮುದಾಂಡ ಮಾತಾರಲ್ಲ ಸೇರ್ದ ಮಲ್ಪುಗ ಅಂತ ಪನೊಂದು ಇನಿ ಈ ಕಾರ್ಯಕ್ರಮ ಮಲ್ಪುನ ಇಟ್ಟು ನಮ್ಮ ಮಾತ ವೈದ್ಯಾಧಿಕಾರಿಗಳು ಡಾಕ್ಟರ್ ಟಿ ಎಂ ಪೈ ಹಾಸ್ಪಿಟಲ್ದ ಮಣಿಪಾಲ ಮಾಹಿನಿಗಳು ಕೇಂದ್ರ ಅಗಲು ಓಲ್ಲೆ ಪಡ ಆರೋಗ್ಯದ ಬಗ್ಗೆ ಮಸ್ತ್ ಮುತುವರ್ಜಿಗೆ ತಂದು ಅಗಲ್ನ ಕೆಲಸ ಮಲ್ಪೇರು. ಆ ನಿಟ್ಟಡಿ ಇನ್ನಿಲಂಚೆನೆ ಸುಮಾರು ಎಡಮ ಪತ್ತು ವಿಭಾಗಡ್ ಬತ್ತದ ಮೂಲು ಅಗಲ್ನ ಸೇವೆಯನ್ನು ಕೊಡ್ತೀರು. ಆಯ್ತಾ ಮಾತಾ ಪ್ರಯೋಜನಗಳು ಪಡೆತು ನೋಡು ಎರೆಗಂಡಲ ದೇಪಂಡ ಇನಿ ಮಾತೆರ್ಲ ತೊಂದರೆ ಆಬನು ಬೇತೆ ಬಿ ಪಿ ಶುಗರ್ ಬೇತೆ ಹೂ ಬತ್ತನಲ್ಲ ಐಕೊಂತ ಸಮಯ ಕರುಂಡು. ಅಂಡ ಹಾರ್ಟ್ದ ಪ್ರಾಬ್ಲಮ್ ಬತ್ತನ ಈಗ ದಾಲ ಸಮಯ ಜಾವು ಎರನ್ ಕೇಂದ್ರ ಬರ್ಪುಷಿ ಅಂಚೆಪ್ಪನಾಗ ಆಯ್ತಾ ಚೆಕಪ್.